ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಆಗ್ತಾರೆ ದೇಶ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಲ್ಲರ ಮೇಲೂ ಕೂಡ ಎಫ್ ಐ ಆರ್ ಆಗ್ತಿದೆ ಬಗ್ಗೆ ಭಾಳ ಕಷ್ಟವಾಗಿ ಮಾತಾಡಿದರು ನೀವು ದಾಗಿತದರೆ ಆರ್‌ಎಸ್ಎಸ್ ಬಂತು ಲಂಡ್ಗಳು ಬಿಲ್ಡಿಂಗ್ಗಳು ತುಂಬಾ ಕೂಡ ಕ್ವಿಟ್ ಕೋರೆ ಸರ್ ಸರ್ ಈಗ ಯಸೇಕ್ಕೆ ನಿನ್ನ ನಾವು ಇಂಟ್ರಿಯರ್ ಆಗಲ್ಲ ಸರ್ ಮತ್ತೆ ಅವರಿಗೆ ಇವತ್ತು ಈಗ ಅಂತ ಓಡಬಹುದು ಕೊಡದೇ ಇರಬಹುದು ಸರ್ ಅವರಿಗೆ ಈ ತಿಂಗಳು ಕೊನೆ ಕೊಡ್ತೀವಿ ಸರ್ ನೀವು ಅವರಿಗೆ ಮತ್ತೆ

ಮಾಡ್ಕೋಣ ಇಲ್ಲಿಗೂ ಮಾಡ್ಕೋಣ ಹೇಳಿದ್ದೇನೆ ಪ್ರಭಾಕರಿಗೆ ನೀವು ಹೇಳ್ತೀರಿ ಹೈಕಮಾಂಡ್ ಅಂತ ನಿಮ್ಮ ಕ್ಯಾಬಿನೆಟ್ ಅಲ್ಲಿರುವವರು ಪರಮೇಶ್ವರ ಆಗ್ಬೋದು ಮುನಿಯಪ್ಪ ಆಗ್ಬೋದು ಡಿಕೆಶಿ ಆಗ್ಬೋದು ಈ ತರದ ಕಾಕ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ ಏನಂತ ಪರಮೇಶ್ವರ ಅವರು ಹೇಳ್ತಾರೆ ಡಿಕೆಶಿ ಸ್ಟ್ರಾಂಗ್ ಇದ್ದಾರೆ ಅಂತ ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿ ಇದ್ದೇನೆ ಅಂತ ಪರಮೇಶ್ವರ ಅವರು ಹೇಳ್ತಾರೆ ಮುನಿಯಪ್ಪ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಯಲ್ಲಿರುವವರಿಗೆ ನಾವು ಸ್ಪರ್ಧೆಯಲ್ಲಿ ಇರಬೇಡಿ ಅಂತ ಹೇಳಕ್ ಆಗಿಲ್ಲ ಪ್ರಜಾಪ್ರಭುತ್ವ